ಏಳನೇ ಸಮಸ್ಯೆ, ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರವು ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಇದೆ. ಪ್ರಸರಣ ಗೋಪುರದ ಎತ್ತರ ಕಂಡುಹಿಡಿಯಿರಿ ಅಂದಾರು. ನೋಡ್ರಿ, ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡದ ಮ್ಯಾಲ ಇದೇನಾಗೈತಿ? ಕಟ್ಟಡ. ಫಾರ್ ಎಕ್ಸಾಂಪಲ್ ಎ ಬಿ ಅಂತ ಹೆಸರು ಕೊಡೋನು. ಕಟ್ಟಡದ ಮ್ಯಾಲ ಏನು ಮಾಡ್ಯಾರು ಅಂದ್ರೆ ಒಂದು ಪ್ರಸರಣ ಗೋಪುರವೊಂದರನ ನಿಲ್ಲಿಸ್ಯಾರು. ಇದ್ರ ಮ್ಯಾಗಿಂದ ಇದೇನೈತಿ, ಇನ್ನೊಂದು ಗೋಪುರವನ್ನು ನಿಲ್ಸ್ಯಾರಂತ. ಅವಾಗ ಪ್ರಸ ಗೋಪುರನ ಒಂದರ ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ನೋಡಿದಾಗ, ನೆಲದ ಮೇಲಿನ ಒಂದು ಬಿಂದುವಿನಿಂದ ಫಸ್ಟ್ ಏನು ಹೇಳ್ಯಾರು, ಮೇಲ್ತುದಿಯನ್ನು ನೋಡಿರಂತ. ಅವಾಗ ಕೋನ ಎಷ್ಟಾಗಿ ಉಂಟಾಗೈತೆ ಅಂದ್ರೆ ಅರವತ್ತು ಡಿಗ್ರಿ ಉಂಟಾಗೈತಂತ. ಆ ಪ್ರಸರಣ ಗೋಪುರದ ಪಾದವನ್ನು ನೋಡಿದಾಗ ಪಾದವನ್ನು ನೋಡಿದಾಗ ಈ ಕೋನ ಎಷ್ಟಾಗೈತಂತ, ನಲವತ್ತೈದು ಡಿಗ್ರಿ ಆಗೈತಂತ. ಹಂಗಂದ್ರೆ ಪ್ರಸರಣ ಗೋಪುರದ ಎತ್ತರ ಎ ಸಿಯನ್ನು ಕಂಡುಹಿಡೀರಿ ಅಂತಂದಾರು. ನೋಡ್ರಿ, ಕಟ್ಟಡ ಭೂಮಿಗೆ ಲಂಬ ಆಗೈತಿ, ಎ ಬಿ ಸಿ ಆಗೈತಿ, ಇಲ್ಲೊಂದು ಡಿ ಅಂಥೇಳಿ ಹೆಸರು ಕೊಡೋನು. ನೋಡ್ರಿ, ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಈ ಕೋನ ಎಷ್ಟೈತಿ? ನಲವತ್ತೈದು ಡಿಗ್ರಿ ಐತಿ. ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು, ಅಭಿಮುಖ ಡಿವೈಡೆಡ್ ಬೈ ಪಾರ್ಶ್ವ ಅಂದ್ರೆ ಟ್ಯಾನ್ ಆಫ್ ನಲವತ್ತೈದು. ಟ್ಯಾನ್ ನಲವತ್ತೈದರ ಬೆಲೆ ಒಂದು. ಅಭಿಮುಖ ಬಾಹು A B divided by B D ಒಂದು is equal to ಇಪ್ಪತ್ತು divided by B D. B D ಗುಂಡ್ಲೆ ಒಂದು ಓರೆ ಗುಣಾಕಾರ ಮಾಡೀನಿ. ಬಿ ಡಿನೂ ಎಷ್ಟು ಬತ್ತಪ್ಪ ಅಂದ್ರೆ ಇಪ್ಪತ್ತು ಮೀಟರ್ ಬತ್ತು. ಹೌದಾ? ಇನ್ನು ಯಾವ್ದು ತಗೋಬೇಕು? ತ್ರಿಭುಜ B C D. B C D ಕೋನ ಎಷ್ಟೈತಿ? ಅರವತ್ತು ಡಿಗ್ರಿ ಐತಿ. ಇಲ್ಲಿ ಏನು ಮಾಡೋನು? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ತಗೊಳ್ಳೋನು. ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಅಂದ್ರೆ ಯಾವ್ದು ಅನುಪಾತ? ಟ್ಯಾನ್, ತ್ರಿಕೋನಮಿತಿ ಅನುಪಾತ ಟ್ಯಾನ್ ಅರವತ್ತು. ಹೌದಾ? ಟ್ಯಾನ್ ಅರವತ್ತರ ಬೆಲೆ ರೂಟ್ ಮೂರು. ಅಭಿಮುಖ ಬಾಹು ಏನಾಗೈತಿ? ಬಿ ಸಿ ಆಗೈತಿ. ಪಾರ್ಶ್ವಬಾಹು ಏನಾಗೈತಿ? ಬಿ ಡಿ ಆಗೈತಿ. ರೂಟ್ ಮೂರು is equal to B C. ನೋಡ್ರಿ, ಇಲ್ಲಿ ಏನು ಮಾಡ್ತನು ಅಂದ್ರೆ A B plus A C ಬರಿತನು. A B ಅಂದ್ ಪ್ಲಸ್ ಎ ಸಿ ಅಂದರೂ ಅಷ್ಟ, A B plus A C ಅಂದರೂ ಅಷ್ಟ, ಬಿ ಸಿ ಅಂದರೂ ಅಷ್ಟ. ಬಿ ಡಿಯ ಬೆಲೆ ಈಗಾಗಲೇ ಕಂಡುಹಿಡ್ಕೊಂಡಿವು ಇಪ್ಪತ್ತು. ಇಪ್ಪತ್ತು ರೂಟ್ ಮೂರು is equal to A B plus A C. ಇಪ್ಪತ್ತು ರೂಟ್ ಮೂರು, ಎ ಬಿ ಯ ಬೆಲೆ ನಮಗೆ ಗೊತ್ತೈತಿ, ಎಷ್ಟೈತಿ? ಕಟ್ಟಡ ಇಪ್ಪತ್ತು ಮೀಟರ್ ಎತ್ತರ ಐತಿ, ಪ್ಲಸ್ ಎ ಸಿ. ಇಪ್ಪತ್ತು ರೂಟ್ ಮೂರು ಮೈನಸ್ ಇಪ್ಪತ್ತು is equal to A C. ಇಪ್ಪತ್ತು ಸಾಮಾನ್ಯ ಐತಿ, ರೂಟ್ ಮೂರು ಮೈನಸ್ ಒಂದು is equal to A C. ಆದ್ದರಿಂದ ಪ್ರಸರಣ ಗೋಪುರದ ಎತ್ತರ A C is equal to ಇಪ್ಪತ್ತು ರೂಟ್ ಮೂರು ಮೈನಸ್ ಒಂದು ಮೀಟರ್. ನೆಕ್ಸ್ಟ್ ಎಂಟನೇ ಸಮಸ್ಯೆ ಏನೈತಿ ಅಂದ್ರೆ, ಒಂದು ಪಾಯಿಂಟ್ ಆರು ಮೀಟರ್ ಎತ್ತರದ ಪ್ರತಿಮೆಯೊಂದನ್ನು ಒಂದು ಪೀಠದ ಮೇಲ್ಭಾಗದಲ್ಲಿ ಇರಿಸಲಾಗಿದೆ. ನೆಲದ ಮೇಲಿನ ಒಂದು ಬಿಂದುವಿನಿಂದ ಪ್ರತಿಮೆಯ ಮೇಲ್ತುದಿಯ ಉನ್ನತ ಕೋನ ಅರವತ್ತು ಡಿಗ್ರಿ ಮತ್ತು ಅದೇ ಬಿಂದುವಿನಿಂದ ಪೀಠದ ಮೇಲ್ತುದಿಯ ಉನ್ನತ ಕೋನ ನಲವತ್ತೈದು ಡಿಗ್ರಿ ಆಗಿದೆ. ಪೀಠದ ಎತ್ತರವನ್ನು ಕಂಡುಹಿಡಿಯಿರಿ ಅಂದಾರು. ನೋಡ್ರಿ, ಒಂದು ಪೀಠ ಐತಂತ. ಯಾವುದು? ಎ ಬಿ ಅನ್ನೋದು ಪೀಠ ಆಗೈತಿ. ಈ ಪೀಠದ ಮ್ಯಾಲ ಏನ ಸಿ ಅಂತ ತಗೊಂಡು ಒಂದು ಪಾಯಿಂಟ್ ಆರು ಮೀಟರ್ ಎತ್ತರದ ಪ್ರತಿಮೆ ನಿಲ್ಲಿಸ್ಯಾರಂತ. ನೆಲದ ಮೇಲಿನ ಒಂದು ಬಿಂದುವಿನಿಂದ ಪ್ರತಿಮೆಯ ಮೇಲ್ತುದಿ, ಈ ಪ್ರತಿಮೆಯ ಮೇಲ್ತುದಿಯನ್ನು ನೋಡಿದಾಗ ಉಂಟಾದ ಕೋನ ಅರವತ್ತು ಡಿಗ್ರಿ ಐತಿ, ಹೌದಾ? ಆಮೇಲೆ ಅದೇ ಬಿಂದುವಿನಿಂದ ಇದೇ ಬಿಂದುವಿನಿಂದ ಪೀಠದ ಮೇಲ್ತುದಿ, ಪೀಠದ ಮೇಲ್ತುದಿ ಅಂದ್ರೆ ಪ್ರತಿಮೆಯ ಕೆಳ ತುದಿಯನ್ನು ನೋಡಿದಾಗ ಉಂಟಾದಂಥ ಕೋನ ಎಷ್ಟೈತಿ? ನಲವತ್ತೈದು ಡಿಗ್ರಿ ಆಗೈತಿ. ಹಂಗಂದ್ರೆ ಪೀಠದ ಎತ್ತರ ಎ ಬಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರು. ಇಲ್ಲಿ ನೋಡ್ರಿ, ಡಿ ಅಂತ ಹೆಸರು ಕೊಡೋಣ. ತ್ರಿಭುಜ ಎ ಬಿ ಡಿ ಒಳಗೆ ಏನು ಬೇಕಾಗೈತಿ? ಎ ಬಿ ಮತ್ತು ಬಿ ಡಿ ಎರಡೂ ಗೊತ್ತಿಲ್ಲ. ಸೊ ಏನು ಬರೀನು? ಟ್ಯಾನ್ ಆಫ್ ನಲವತ್ತೈದು is equal to ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು. ಟ್ಯಾನ್ ನಲವತ್ತೈದರ ಬೆಲೆ ಒಂದು, ಅಭಿಮುಖ ಬಾಹು ಎ ಬಿ, ಪಾರ್ಶ್ವಬಾಹು B D. So A B is equal to B D. ಅದೆಷ್ಟೈತ್ಲ ಅದು ಅಷ್ಟೈತಿ. ಇನ್ನು ತ್ರಿಭುಜ ಬಿ ಸಿ ಡಿ ಒಳಗೆ ಬಿ ಸಿ ಡಿ ಒಳಗೆ ಟ್ಯಾನ್ ಆಫ್ ಅರವತ್ತು is equal to ಅಭಿಮುಖ ಬಾಹು ಬಿ ಸಿ ಡಿವೈಡೆಡ್ ಬೈ ಪಾರ್ಶ್ವಬಾಹು ಬಿ ಡಿ. ಟ್ಯಾನ್ ಅರವತ್ತರ ಬೆಲೆ ಎಷ್ಟೈತಿ ಅಂದ್ರೆ ರೂಟ್ ಮೂರು ಐತಿ. ಬಿ ಸಿಯನ್ನು ಒಡಿತನು, ಏನಂತ ಹೊಡಿತನು? A B plus A C ಅಂತ ಹೊಡಿತನು. ಬಿ ಸಿ ಒಳಗೆ ಎರಡು ಅದಾವೆ, ಪೀಠ ಮತ್ತು ಪ್ರತಿಮೆ. A B plus A C, B ಡಿಗೆ ಬಿ ಡಿನ ಬರಿತನು. ರೈಟ್, ರೂಟ್ ಮೂರು. ಎ ಬಿಯ ಬೆಲೆ ಗೊತ್ತಿಲ್ಲ, ಆದರೆ ಎ ಬಿ ಅಂದರೂ ಅಷ್ಟ, ಬಿ ಡಿ ಅಂದರೂ ಅಷ್ಟ. ಸೊ ಎ ಬಿ ಇದ್ದಲ್ಲಿ ಏನು ಬರಿತನೋ? ಬಿ ಡಿ ಬರಿತನು. ಸಾರಿ, ಇಲ್ಲಾಂದ್ರೆ ಎ ಬಿನ ಇರಲಿ, ಪ್ಲಸ್ ಎ ಸಿಯ ಬೆಲೆ ಗೊತ್ತತಿ ಒಂದು ಪಾಯಿಂಟ್ ಆರು. ಬಿ ಡಿ ಜಾಗದಾಗ ಏನು ಬರಿತನಪ್ಪ ಅಂದ್ರೆ ಎ ಬಿ ಬರಿತನು. ಯಾಕೆ ಅಂದ್ರೆ ಸಮೀಕರಣ ಒಂದರಿಂದ ಬಿ ಡಿ ಅಂದರೂ ಅಷ್ಟ, ಎ ಬಿ ಅಂದರೂ ಅಷ್ಟ, ಅದಕ್ಕೆ ಬಿ ಡಿ ಜಾಗದಾಗ ಎ ಬಿ ಬರಿತೀನಿ. ಓರೆ ಗುಣಾಕಾರ ಮಾಡ್ತನು. A B into root three is equal to A B plus ಒಂದು ಪಾಯಿಂಟ್ ಆರು. ಎ ಬಿ ಎ ಬಿಗಳನ್ನು ಒಂದ ಕಡೆ ಮಾಡ್ತನು. A B root three minus A B is equal to ಒಂದು ಪಾಯಿಂಟ್ ಆರು. ಎ ಬಿ ಸಾಮಾನ್ಯ ಐತಿ, ರೂಟ್ ತ್ರೀ ಮೈನಸ್ ಒಂದು is equal to ಒಂದು ಪಾಯಿಂಟ್ ಆರು.
A B is equal to ನೋಡ್ರಿ, ಓರೆ ಗುಣಾಕಾರ ಒಂದು ಪಾಯಿಂಟ್ ಆರು ರೂಟ್ ಮೂರು ಮೈನಸ್ ಒಂದು. ಇದನ್ನು ಏನು ಮಾಡೋಣಪ್ಪ ಅಂದ್ರೆ ಅಕರ್ಣಿಕಾರಕ ಕ್ರಿಯೆ ಮಾಡೋನು. ಏನಾಯ್ತು ನೋಡ್ರಿ, ಒಂದು ಪಾಯಿಂಟ್ ಆರು ರೂಟ್ ತ್ರೀ ಪ್ಲಸ್ ಒಂದು, ಇದು A square minus B square ಅಂದ್ರೆ ಮೂರು ಮೈನಸ್ ಒಂದು. ಒಂದು ಪಾಯಿಂಟ್ ಆರು ರೂಟ್ ತ್ರೀ ಪ್ಲಸ್ ಒಂದು, ಮೂರಾಗ ಒಂದು ಹೋತಂದ್ರೆ ಎರಡು, ಎರಡು ಒಂದ್ಲೆ ಹತ್ತುದಿಲ್ಲ ಪೂಜಿ, ಎರಡ ಎಂಟ್ಲೆ. ಆದ್ದರಿಂದ ಪೀಠದ ಎತ್ತರ A B is equal to ಎಷ್ಟು ಬಂದೈತೆ ನೋಡ್ರಿ, ಜೀರೋ ಪಾಯಿಂಟ್ ಎಂಟು ರೂಟ್ ತ್ರೀ ಪ್ಲಸ್ ಒಂದು ಮೀಟರ್.